ನೋಡಿ ಮಕ್ಳೇ, ಇವತ್ತು ನಾನು ನಿಮ್ಗೆಲ್ಲರಿಗೂ ಬ್ರೈನ್ ಎಕ್ಸಸೈಸ್, ಬ್ರೈನ್ಗೆ ಎಕ್ಸಸೈಸ್ ಯಾವ ತರ ಹ್ಯಾಂಡ್ಸ್ ಅಲ್ಲಿ ಮುದ್ರೆಗಳಲ್ಲಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಈ ತರ ಮುದ್ರೆಯಿಂದ ನಾವು ಬ್ರೈನ್ ಎಕ್ಸಸೈಸ್ ಮಾಡೋದ್ರಿಂದ ನಮ್ಗೆ ಆ ಬ್ರೈನ್ ಅಲ್ಲಿ ತುಂಬಾ ಪವರ್ ಹೆಚ್ಚಾಗುತ್ತೆ, ನೆನಪಿನ ಶಕ್ತಿ ಹೆಚ್ಚಾಗುತ್ತೆ, ನಮ್ಗೆ ಮೆದುಳು ಚುರುಕಾಗುತ್ತೆ. ಆಯ್ತಾ? ಮಾಡೋಣ ಇವಾಗ. ಎಲ್ಲರೂ ರೆಡಿನಾ? ಸ್ಟಾರ್ಟ್ ಮಾಡೋಣ. ಫಸ್ಟು ಪಿರಮಿಡ್ ಮುದ್ರಾ ಅಂತ, ಇದ್ರ ಹೆಸರು ಪಿರಮಿಡ್ ಮುದ್ರಾ ಅಂತ. ಇದಕ್ಕೆ ನಾವು ಈ ತರ ಚಾಲನೆ ಕೊಡ್ಬೇಕು. ಕೈಯನ್ನೇ ನೋಡ್ತಾ ಇರ್ಬೇಕು, ಬೆರಳುಗಳೇ ನೋಡ್ತಾ ಇರೋಣ. ಈ ತರ ಮಾಡಿ ಶೇಕ್ ಮಾಡಿ, ಎಲ್ಲ ಬೆರಳೇ ನೋಡ್ತಾ ಇರಿ. ಕೌಂಟ್ ಕೊಡ್ತೀನಿ ನಾನು, ಅಲ್ಲಿ ತನಕ ಮಾಡ್ತಾನೆ ಇರಿ. ಬೆರಳೇ ನೋಡ್ತಾ ಇರ್ಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು. ನಿಧಾನವಾಗಿ ಹಸ್ತಗಳು ಬಿಡಿಸ್ಕೊಳ್ಳೋಣ, ಕಣ್ಮುಚ್ಚೋಣ, ಗಮನಿಸ್ಕೊಳ್ಳೋಣ. ರಿಲ್ಯಾಕ್ಸ್ ಆಗ್ತಾ ಇದೆ ನಮ್ಗೆ, ಗಮನಿಸ್ಕೊಳ್ಳೋಣ. ಎರಡನೇ ಎಕ್ಸಸೈಸು ಎಡಹಸ್ತದಿಂದ ಬಲಹಸ್ತನ ಟ್ಯಾಪ್ ಮಾಡೋಣ. ಹೀಗೆ ಫಾಸ್ಟಾಗಿ ಮಾಡೋಣ ನೋಡಿ, ಮಾಡೋಣ. ಬೆನ್ನು ಕುತ್ತಿಗೆ ನೇರ ಇರಲಿ, ಸ್ಮೈಲಿಂಗ್ ಫೇಸ್ ಇರಲಿ, ಪ್ರೆಷರ್ ಕೊಡಿ, ಒತ್ಬೇಕು ಈ ಥರ. ಈಗ ಚೇಂಜ್ ಮಾಡೋಣ, ಹ್ಯಾಂಡ್ಸ್ ಚೇಂಜ್ ಮಾಡಿ. ಎರಡು ಕೈಯು ತೊಡೆ ಮೇಲೆ ಇಟ್ಕೊಳ್ಳೋಣ, ಸ್ವೀಕಾರ ಮುದ್ರೆ ಇರಲಿ, ಕಣ್ಣು ಮುಚ್ಚಿರೋಣ. ಕೈಲಿ ಯಾವ ಥರ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಾ ಇದೆ ಗಮನಿಸ್ಕೊಳ್ಳೋಣ. ಮೂರನೇ ಎಕ್ಸಸೈಸ್ ಬಂದು ಬೆರಳುಗಳಿಗೆ ಉಜ್ಜೋದು ಈ ಥರ ನೋಡಿ, ಉಜ್ಜೋಣ ಈ ಥರ. ಫಾಸ್ಟ್ ಮಾಡೋಣ, ಫಾಸ್ಟಾಗಿ, ಉಗುರು ಸೋಕಿಸ್ಬಾರ್ದು, ಬರೀ ಬೆರಳಿಗೆ ಮಾತ್ರ ಫಾಸ್ಟ್ ಮಾಡೋಣ ಹೀಗೆ. ಈ ಕಡೆ ನೋಡಿ, ಎಲ್ಲ ಬೆರಳು ನೋಡ್ತಾ ಮಾಡ್ಬೇಕು. ಮತ್ತೆ ಇವಾಗ ಲೆಫ್ಟ್ ಹ್ಯಾಂಡ್ ಇಂದ ರೈಟ್ ಹ್ಯಾಂಡ್, ಎಡಹಸ್ತದಿಂದ ಬಲಹಸ್ತನ ಉಜ್ಜೋಣ. ಬೆರಳುಗಳು ಮಾತ್ರ ಫಾಸ್ಟಾಗಿ ಉಜ್ಜಬೇಕು, ಶಾಖ ಬರ್ಬೇಕು ಅದ್ರಲ್ಲಿ. ಸಾಕು. ಎರಡು ಹಸ್ತ ತೊಡೆ ಮೇಲೆ ಇಟ್ಕೊಳ್ಳೋಣ, ಕಣ್ಣು ಮುಚ್ಚೋಣ, ಗಮನಿಸ್ಕೊಳ್ಳೋಣ. ನಾಲ್ಕನೇದು ಬಂದು ನೋಡಿ, ಈ ತರ ಫಿಂಗರ್ಗಳಿಗೆ ಒಂದಕ್ಕೊಂದು ಒಳಗಡೆಗೆ ಮರ್ಜ್ ಮಾಡ್ಬೇಕು ಈ ತರ. ಫಾಸ್ಟ್ ಮಾಡೋಣ. ನಿಮ್ಮ ಮಿದ್ಲಿಗೆ ಎಕ್ಸಸೈಸ್ ಆಗ್ತಾ ಇದೆ.
ಮೈಂಡ್ ರಿಲ್ಯಾಕ್ಸ್ ಆಗ್ತಾ ಇದೆ ಅಲ್ವಾ ಈ ತರ ಮಾಡ್ತಾ ಇದ್ರೆ? ಸಾಕು, ಕಣ್ಮುಚ್ಚೋಣ. ಬೆರಳುಗಳಾಗಿರುವಂಥ ವ್ಯತ್ಯಾಸಗಳನ್ನ ಗಮನಿಸ್ಕೊಳ್ಳೋಣ. ನೆಕ್ಸ್ಟ್ ಅಂಡ್ ಲಾಸ್ಟು ಶೇಕ್ ಮಾಡಿ ಕೈನ ಫಾಸ್ಟಾಗಿ ಫಾಸ್ಟಾಗಿ ಮಾಡಿ ಹೋದ್ರಿ. ಫುಲ್ ಫ್ರೀ, ಯಾವುದೇ ರೀತಿ ಬಿಗಿ ಮಾಡೋದು ಬೇಡ, ಫ್ರೀ ಮಾಡೋಣ. ಫಾಸ್ಟ್ ಫಾಸ್ಟ್ ಫಾಸ್ಟ್, ಇನ್ನು ಫಾಸ್ಟ್. ಕಣ್ಮುಚ್ಚಿ ಕೈಗಳನ್ನ ತೊಡೆ ಮೇಲೆ ಇಟ್ಕೊಳ್ಳೋಣ, ಗಮನಿಸೋಣ ಕೈಗಳನ್ನ. ಸಂಪೂರ್ಣ ಬಾಡಿಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ತಾ ಇದೆ, ಗಮನಿಸ್ಕೊಳ್ಳೋಣ. ಈ ತರ ಮಾಡೋದ್ರಿಂದ ನರ್ವಸ್ ಸಿಸ್ಟಮ್ ಎಲ್ಲ ಆಕ್ಟಿವ್ ಆಗುತ್ತೆ, ನಮ್ಮ ನರನಾಡಿಗಳೆಲ್ಲ ಆಕ್ಟಿವ್ ಆಗುತ್ತೆ. ಬ್ರೈನ್ಗೆ ಹೆಚ್ಚಿನ ರಕ್ತ ಒದಗೋದ್ರಿಂದ ಬ್ರೈನ್ಗೆ ಒಳ್ಳೆ ಎಕ್ಸಸೈಸ್ ಆಗುತ್ತೆ, ಆಕ್ಟಿವ್ ಆಗುತ್ತೆ ಬ್ರೈನ್.